ಹಾಯ್ ಸ್ನೇಹಿತರೆ, welcome to our channel Mithun Raj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ದೀಪಾವಳಿ ಹಬ್ಬದ ಸ್ಪೆಷಲ್ ಬಾದುಷನ ಮಾಡಿ ತೋರಿಸ್ತಾ ಇದ್ದೀನಿ. ಬಾದುಷ ಮಾಡೋದು ದೊಡ್ಡ ಕೆಲಸ, ನಮ್ಮ ಕೈಯಿಂದ ಆಗೋದಿಲ್ಲಪ್ಪ ಮಾಡೋದು ಅನ್ನೋರು ಒಂದ್ಸರಿ ನಾನು ಹೇಳ್ಕೊಟ್ಟಂಗೆ ಈ ಕೆಲವೊಂದು ಟಿಪ್ಸ್ನಿಂದ ಫಾಲೋ ಮಾಡಿ ನೋಡಿ, ಖಂಡಿತ ನೀವೇ ಆಶ್ಚರ್ಯ ಪಡ್ತೀರಾ ನಾನಾ ಈ ರೆಸಿಪಿ ಮಾಡಿದ್ದು ಅಂತ. ಪಕ್ಕಾ ಬೇಕ್ರಿ ಸ್ಟೈಲಲ್ಲಿ ಯಾವ ಥರ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲ ಸ್ಕಿಪ್ ಮಾಡಬೇಡಿ. ನೋಡಿದ್ರ ನೋಡ್ತಿದ್ರೇನೆ ಬಾಯಲ್ಲಿ ನೀರು ಬರುತ್ತಲ್ಲ. ಒಳಗಡೆ ನೋಡಿ ಶುಗರ್ ಸಿರಪ್ ಒಳಗಡೆವರೆಗೂ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ಅಂತ. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಯಾವುದಾದ್ರೂ ಒಂದು ಮಿಕ್ಸಿಂಗ್ ಬೌಲಲ್ಲಿ ಒಂದೂವರೆ ಕಪ್ಪಿನ ಅಳತೆಯಲ್ಲಿ ನಾನು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ನಾನು ಪಕ್ಕಾ ಬೇಕರಿ ಸ್ಟೈಲಲ್ಲಿ ಬೇಕು ಅಂತ ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಗೋಧಿ ಹಿಟ್ಟಿನಿಂದ ಕೂಡ ಮಾಡ್ಕೋಬಹುದು. ಚಿಟಿಕೆಯಷ್ಟು ಉಪ್ಪು, ಚಿಟಿಕೆ ಅಂದರೆ ಚಿಟಿಕೆ ಮಾತ್ರ ಹಾಕ್ಕೋಬೇಕು. ಕಾಲು ಟೀ ಸ್ಪೂನ್ ಅಷ್ಟು ಅಡುಗೆ ಸೋಡಾ ಹಾಕ್ತಿದ್ದೀನಿ. ಕಾಲು ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಪೌಡರ್ ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಬೇಡ ನಮಗೆ ಅನ್ನೋರು ಬಟರ್ ಹಾಕ್ಕೋಬಹುದು, ಇಲ್ಲಾಂದ್ರೆ ಡಾಲ್ಡಾ ಕೂಡ ಹಾಕ್ಕೋಬಹುದು. ಎಣ್ಣೆನ ಮಾತ್ರ ಯೂಸ್ ಮಾಡಬಾರ್ದು. ತುಪ್ಪ ಹಾಕಿದ್ಮೇಲೆ ನೀಟಾಗಿ ಕಲ್ಸ್ಕೊತೀನಿ. ಅಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವಾಗ ವಿಡಿಯೋಸ್ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ತುಪ್ಪನ ಹಿಟ್ಟಿನಲ್ಲಿ ನೀಟಾಗಿ ಕಲ್ಸ್ಕೊಂಡಿದ್ಮೇಲೆ ಕೈಯಿಂದ ಈ ರೀತಿ ಮುಷ್ಟಿ ಕಟ್ಟಿದ್ರೆ ಮುಷ್ಟಿ ಥರ ಫಾರ್ಮ್ ಆಗಬೇಕು. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಜಾಸ್ತಿ ಪ್ರೆಷರ್ ಕೊಡದೆ ಕಲ್ಸ್ಕೋಬೇಕು. ಅಂಡ್ ಇನ್ನೊಂದು ಟಿಪ್ ಹೇಳ್ತಿದ್ದೀನಿ, ಮೈದಾ ಹಿಟ್ಟಿನಲ್ಲಿ ತುಪ್ಪ ಹಾಕಿದ ಮೇಲೆ ನೀಟಾಗಿ ಕಲಸ್ಕೊಂಡು ಉಂಡೆ ಕಟ್ಟೋಕೆ ಟ್ರೈ ಮಾಡಿ. ಉಂಡೆ ಕಟ್ಟೋಕೆ ಬಂದಿಲ್ಲ ಅಂತಂದ್ರೆ ಒಂದು ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿ ಮತ್ತೆ ಕಟ್ಕೊಳ್ಳಿ. ಈ ರೀತಿ ನೀಟಾಗಿ ಕಲಸ್ಕೊಂಡಿದ್ದೀನಿ. ಜಾಸ್ತಿ ಪ್ರೆಷರ್ ಕೊಟ್ಟು ಕಲಸ್ಕೋಬಾರ್ದು. ಈ ರೀತಿ ಕಲಸ್ಕೊಂಡ್ರೆ ಈ ರೀತಿ ಲೇಯರ್ ಲೇಯರ್ ತರ ಫಾರ್ಮ್ ಆಗುತ್ತೆ ಮೈದಾ ಹಿಟ್ಟು. ನೋಡಿದ್ರೆ ಎಷ್ಟು ಚೆನ್ನಾಗಿ ಫಾರ್ಮ್ ಆಗಿದೆ. ಇವಾಗ ನೀಟಾಗಿ ಕಲಸ್ಕೊಂಡು ಇದು ಒಂದು ಹತ್ತು ನಿಮಿಷ ನೆನೆಯೋಕೆ ಬಿಡೋಣ. ನೆನೆಯೋಷ್ಟೊಳಗೆ ನಾವು ಶುಗರ್ ಸಿರಪ್ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಯೂಸ್ ಮಾಡಿದ್ದು ಒಂದು ಅರ್ಧ ಕಪ್ಪಷ್ಟು ನೀರನ್ನು ಯೂಸ್ ಮಾಡಿದ್ದೀನಿ. ನಂತರ ಇನ್ನೊಂದು ಕಡಾಯಲ್ಲಿ ಶುಗರ್ ಸಿರಪ್ಗೆ ನಾನು ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಯಾವ ಕಪ್ಪಲ್ಲಿ ನಾನು ಮೈದಾ ಹಿಟ್ಟು ತಗೊಂಡಿರ್ತೀನೋ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ ಸಕ್ಕರೆ, ಒಂದು ಕಪ್ಪಷ್ಟು ನೀರು ಹಾಕ್ತಿದ್ದೀನಿ. ನೀರು ಹಾಕ್ಬಿಟ್ಟು ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫಸ್ಟು ಸಕ್ಕರೆನ ಕರಗಿಸ್ಕೋಬೇಕು. ಕರಗಿಸ್ಕೊಂಡಿದ ಮೇಲೇ ಮಾತ್ರ ಪಾಕ ರೆಡಿ ಮಾಡ್ಕೊಳ್ಳೋಣ. ನೋಡಿದ್ರೆ ಸಕ್ಕರೆ ಪೂರ್ತಿ ಕರಗಿದೆ. ಇಂಥ ಟೈಮಲ್ಲಿ ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಎರಡರಿಂದ ಮೂರು ನಿಮಿಷದವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗ ಪಾಕ ರೆಡಿ ಆಗುತ್ತೆ. ಪಾಕ ಹೇಗಿರಬೇಕು ಅಂದರೆ ಕೈಯಿಂದ ಈ ರೀತಿ ಮುಟ್ಟಿ ನೋಡಿದಾಗ ಜಿಬ್ಬು ಜಿಬ್ಬು ಥರ ಆಗಿರಬೇಕು. ಒಂದೆಳೆ ಪಾಕ ಬರಬಾರ್ದು, ಬರೋ ಸ್ಟೇಜಲ್ಲಿರಬೇಕು. ಅಂದರೆ ಕೈ ಜಿಬ್ಬು ಜಿಬ್ಬಾಗಿರಬೇಕು. ಇದು ಪರ್ಫೆಕ್ಟಾಗಿ ರೆಡಿಯಾಗಿರುವಂಥ ಬಾದುಷ ಪಾಕ. ಪಾಕ ರೆಡಿಯಾಗಿದ್ಮೇಲೆ ಸ್ವಲ್ಪ ಸ್ಯಾಫ್ರಾನು ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತೀನಿ. ಸ್ಯಾಫ್ರನ್ ಹಾಕಲೇಬೇಕು ಅಂತೇನಿಲ್ಲ, ಜಸ್ಟ್ ಆಪ್ಷನಲ್ ಮಾತ್ರನೇ. ನೀಟಾಗಿ ಕಲಿಸ್ಕೊಂಡಿದ್ಮೇಲೆ ಆರೋಗ್ಬಾರ್ದು ಅಂತ ಮುಚ್ಚಳನ ಮುಚ್ಚಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಹಿಟ್ಟು ಕೂಡ ನೀಟಾಗಿ ನೆಂದಿರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತಗೊಂಡು ನೀಟಾಗಿ ರೌಂಡ್ ತರ ಮಾಡ್ಕೊಂಡು ಈ ರೀತಿ ಸೆಂಟರ್ ಅಲ್ಲಿ ಹೋಲ್ ತರ ಮಾಡ್ಕೋಬೇಕು. ಹಿಟ್ಟನ್ನ ರೌಂಡ್ ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಪ್ರೆಷರ್ ಕೊಟ್ಟು ಮಾಡಬೇಡಿ. ನೋಡಿದ್ರ ಈ ರೀತಿ ಹೋಲ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ಹಾಕೊಳ್ಳಿ. ಇದೇ ರೀತಿಯಾಗಿ ಎಲ್ಲ ಹಿಟ್ಟನ್ನ ಕೂಡ ನೀಟಾಗಿ ಬಾದುಷಾ ಶೇಪಲ್ಲಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೂವರೆ ಕಪ್ಪು ಮೈದಾ ಹಿಟ್ಟಿಗೆ ಸರಿ ಸುಮಾರಾಗಿ ಒಂದು ಹತ್ತು ಬಾದುಷಾ ರೆಡಿ ಆಗಿದೆ ನೋಡಿ. ಈ ಕಡೆ ಎಣ್ಣೆ ಕೂಡ ಕಾದಿದೆ. ಸ್ವಲ್ಪ ಹಾಕಿ ನೋಡ್ತೀನಿ. ಹಾಕಿ ನೋಡಿದಾಗ ಲೈಟಾಗಿ ಬಬಲ್ ಬರ್ತಿರ್ಬೇಕು. ಒಂದ್ ನೆನ್ಪಿಟ್ಕೊಳ್ಳಿ, ಎಣ್ಣೆ ಜಾಸ್ತಿ ಕಾದಿರಬಾರ್ದು, ಈ ರೀತಿ ಲೈಟಾಗಿ ಕಾದಿರಬೇಕು. ಸ್ವಲ್ಪ ಹಾಕಿ ನೋಡಿದಾಗ ಬಬಲ್ ಬಬಲ್ ತರ ಬರಬೇಕು. ಎಲ್ಲ ಬಾದುಷನ ಹಾಕಿದ್ಮೇಲೆ ತನ್ನಷ್ಟಕ್ಕೆ ತಾನೇ ಮೇಲೆ ಬರಬೇಕು. ಅಲ್ಲಿವರೆಗೂ ಗ್ಯಾಸ್ ಲೋ ಫ್ಲೇಮಲ್ಲೇ ಇರಬೇಕು. ಒಂದ್ಸರಿ ಎಲ್ಲ ಬಾದುಷ ಮೇಲೆ ಬಂದ್ಮೇಲೆ ಸೈಜ್ ಕೂಡ ಡಬಲ್ ಆಗುತ್ತೆ. ಅಂತ ಟೈಮಲ್ಲಿ ಗ್ಯಾಸನ್ನ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಎರಡೂ ಕಡೆನೂ ಫ್ರೈ ಮಾಡ್ಕೊತ ನೋಡಿದ್ರೆ ಬಣ್ಣ ಯಾವ ಥರ ಚೇಂಜ್ ಆಗಿದೆ ಅಂತ. ಬಾದುಷಾ ಈ ರೀತಿ ಲೈಟ್ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ಮೇಲೆ ಸ್ಟ್ರೈನರ್ ಸಹಾಯದಿಂದ ಈ ರೀತಿ ತೆಗೆದ್ಬಿಟ್ಟು ಆಲ್ರೆಡಿ ಪಾಕ ರೆಡಿ ಮಾಡಿರ್ತೀವಲ್ಲ, ಆ ಪಾಕದಲ್ಲಿ ಹಾಕ್ಕೊಂತೀನಿ. ಒಂದು ನೆನ್ಪಿಟ್ಕೋಬೇಕು ಇಂಪಾರ್ಟೆಂಟ್ ಸ್ಟೆಪ್, ಪಾಕ ಬಿಸಿ ಇರಬೇಕು. ಒಂದು ವೇಳೆ ಪಾಕ ಆರೋಗಿದ್ರೆ ಮತ್ತೆ ಗ್ಯಾಸ್ ಮೇಲೆ ಇಟ್ಟು ಪಾಕನ ಬಿಸಿ ಮಾಡ್ಕೊಂಡಿದ್ಮೇಲೆ ಫ್ರೈ ಆಗಿರುವಂಥ ಬಾದುಷನ ಹಿಂದೆಲೆ ಹಾಕ್ಕೊಂಬಿಡಿ. ಈ ರೀತಿ ಎಲ್ಲ ಬಾದುಷನ ಹಾಕ್ಕೊಂಡಿದ್ಮೇಲೆ ಒಂದ್ಸಾರಿ ಶುಗರ್ ಸಿರಪಲ್ಲಿ ಡಿಪ್ ಮಾಡಿಬಿಟ್ಟು ನೆನೆಯೋಕೆ ಬಿಡೋಣ. ನಂತರ ಸೆಕೆಂಡ್ ಬ್ಯಾಚಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ತಣ್ಣಗಾದ್ಮೇಲೆ ಮಾತ್ರ ಹಾಕ್ತಾ ಇದ್ದೀನಿ. ಇವಾಗ ಒಂದೊಂದಾಗಿ ಹಾಕ್ಕೋಬೇಕು. ಎಣ್ಣೆ ತಣ್ಣಗಾಗಿರಬೇಕು. ಗ್ಯಾಸನ್ನು ಆಫ್ ಮಾಡಿಕೊಂಡು ಎಣ್ಣೆ ತಣ್ಣಗಾದ್ಮೇಲೆ ಎಲ್ಲ ಬಾದುಷನ ಹಾಕ್ಕೊಂಡಿದ್ಮೇಲೆ ತನ್ನಷ್ಟಕ್ಕೆ ತಾನೇ ಈ ರೀತಿ ಎಣ್ಣೆ ಮೇಲೆ ತೇಲುತ್ತೆ. ಆವಾಗ ಮತ್ತೆ ಗ್ಯಾಸನ್ನು ಹಚ್ಕೊಂಡು ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಎರಡೂ ಕಡೆನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಗೋಲ್ಡನ್ ಕಲರ್ ಬಂದಮೇಲೆ ಸ್ಟ್ರೈನರ್ ಸಹಾಯದಿಂದ ತೆಗೆದ್ಬಿಟ್ಟು ಪಾಕದಲ್ಲಿ ಹಾಕ್ಕೋಬೇಕು. ಅಂದ್ ಇಂಪಾರ್ಟೆಂಟ್ ಸ್ಟೆಪ್ ಏನಿದೆ, ಪಾಕ ಬಿಸಿ ಇರಬೇಕು. ಮತ್ತೆ ಪಾಕ ತಣ್ಣಗಾದರೆ ಮತ್ತೆ ಬಿಸಿ ಮಾಡಿಕೊಂಡು ಆಲ್ರೆಡಿ ಫ್ರೈ ಮಾಡಿರುವಂಥ ಬಾದುಷನ ಹಾಕ್ಕೊಳ್ಳಿ. ಫಸ್ಟ್ ಬ್ಯಾಚಲ್ಲಿ ಹಾಕಿರುವಂಥ ಬಾದುಷ ಎಷ್ಟು ಚೆನ್ನಾಗಿ ಶುಗರ್ ಸಿರಪ್ನ ಅಬ್ಸರ್ವ್ ಮಾಡ್ಕೊಂಡಿದೆ. ಇವಾಗ ಈ ಒಂದು ಬಾದುಷನ ಪ್ಲೇಟಲ್ಲಿ ತೆಗೆದ್ಬಿಡ್ತೀನಿ. ಯಾಕೆ ಅಂದರೆ ಸೆಕೆಂಡ್ ಬ್ಯಾಚ್ ಬಾದುಷನ ಹಾಕ್ಕೋಬೇಕಲ್ಲ. ಎಲ್ಲ ಬಾದುಷನ ಪ್ಲೇಟಲ್ಲಿ ಹಾಕ್ಕೊಂಡು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಸೆಕೆಂಡ್ ಬ್ಯಾಚಲ್ಲಿ ಹಾಕಿರುವಂಥ ಬಾದುಷನ ಹಿಂದೆಲೆ ನಾನು ಶುಗರ್ ಸಿರಪಲ್ಲಿ ಹಾಕಿ ಎರಡೂ ಕಡೆನೂ ನೀಟಾಗಿ ಈ ರೀತಿ ಸ್ಪೂನಿನ ಸಹಾಯದಿಂದ ಮಾಡ್ತಿದ್ದೀನಿ. ಇದು ಕೂಡ ಕಂಪ್ಲೀಟಾಗಿ ನೆನಿಬೇಕು. ನೆಂದ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಆಗಿದೆ. ಕಂಪ್ಲೀಟಾಗಿ ಶುಗರ್ ಸಿರಪ್ನ ಅಬ್ಸರ್ವ್ ಮಾಡ್ಕೊಂಡಿದೆ ಬಾದುಷಾ. ಪಕ್ಕಾ ಸ್ವೀಟ್ ಶಾಪ್ ಸ್ಟೈಲಲ್ಲಿ ಬರಲಿ ಅಂತ ಸ್ವಲ್ಪ ಸಿಲ್ವರ್ ಪೇಪರ್ ಹಾಕ್ತಿದ್ದೀನಿ. ಇದು ಆಪ್ಷನಲ್, ಹಾಕ್ಲೇಬೇಕು ಅಂತ ಏನಿಲ್ಲ, ಇದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ. ಮೇಲ್ಗಡೆ ಸ್ವಲ್ಪ ಗಾರ್ನಿಷಿಂಗ್ ಆಗಿ ಪಿಸ್ತಾ ಹಾಕ್ತಾ ಇದ್ದೀನಿ. ಪಿಸ್ತಾ ಹಾಕಿದ್ಮೇಲೆ ಬಿಸಿ ಬಿಸಿಯಾಗಿ ಬಾದುಷನ ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಸಿಂಪಲ್ ಆಗಿರುವಂತ, ಡಿಲಿಷಿಯಸ್ ಆಗಿರುವಂತ ಪಕ್ಕಾ ಬೇಕರಿ ಸ್ಟೈಲೇ ಬಾದುಷಾ ರೆಡಿನ ಆಗೋಗುತ್ತೆ.
ಈ ಬಾದುಷನ ನಾನು ಕೆಲವೊಂದು ಟಿಪ್ಸ್ನೊಂದಿಗೆ ಹೇಳಿದ್ದೀನಲ್ಲ, ಆ ಟಿಪ್ಸ್ನ ಫಾಲೋ ಮಾಡಿ ಮಾಡಿದರೆ hundred percent guarantee first time ಮಾಡೋರು ಕೂಡ ಫೇಲ್ ಆಗದೆ ಮಾಡ್ತೀರ, ನಾನು ಗ್ಯಾರಂಟಿ ಕೊಡ್ತೀನಿ. ಒಂದ್ಸಾರಿ ನಾನು ಹೇಳ್ಕೊಟ್ಟಂಗೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.